ನಟಿ sumalatha ಅವ್ರ ಬಗ್ಗೆ ಬಂದರೆ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಅದು ನಟಿ sumalatha ಅವರು ಇನ್ನು ಇಲ್ಲ ಅಂತ ಹೇಳಲಾಗುತ್ತೆ. ಏನಾಗಿದೆ ಅವ್ರಿಗೆ ಹಂಗಾರೆ ಸಂಪೂರ್ಣ ಮಾಹಿತಿ ನಾನು ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಟಿ sumalatha ಅವರು ಕನ್ನಡ ಚಿತ್ರರಂಗ ಕಂಡದ ಮೇರು ನಾಯಕಿ ನಟಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ಚಿತ್ರರಂಗದಲ್ಲಿ ಇಲ್ಲ ಅಂತ ಯಾಕೆ ಅಂತ ಬಂದರೆ ನೀವು ನೋಡಿರ್ಬೋದು, ಸುಮಾರು 15 ವರ್ಷಗಳು ಚಿತ್ರರಂಗದಲ್ಲಿ ಕೂಡ ಯಾವುದೂ ಕೂಡ ಅಭಿನಯನೂ ಕೂಡ ಸಹ ಮಾಡ್ತಿಲ್ಲ. ಸದ್ಯ ಈ ಬಗ್ಗೆ ಇವ್ರಿಗೆ ಸ್ಪಷ್ಟತೆ ಕೂಡ ಕೇಳಿದ್ದಕ್ಕೆ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೂಡ ಈಗ ಕೊಟ್ಟಿರುವಂಥದ್ದು. ಅದೇನಪ್ಪ ಅಂತಂದರೆ, ಈಗ ರಾಜಕೀಯಕ್ಕೆ ಬಂದ ನಂತರ ಈಗ ಈ ಬಾರಿ ಟಿಕೆಟ್ ಕೂಡ ಅವ್ರಿಗೆ ಸಿಗಲಿಲ್ಲ. ಮೇಡಮ್, ಈಗ ಟಿಕೆಟ್ ಸಿಕ್ಕಿಲ್ಲ, ಈಗ ಟಿಕೆಟ್ ಸಿಗುತ್ತೆ. ಮುಂದಿನ ಎಲೆಕ್ಷನ್ ನಿಲ್ತೀರಾ ಅಥವಾ ಸಿನಿಮಾಗಳಲ್ಲಿ ಮಾಡ್ತಾ ಇದ್ದೀರಾ? ಇಲ್ಲ, ಸಿನಿಮಾದಲ್ಲಂತೂ ಮಾಡೋದು ಯಾವುದೇ ನನಗೆ ಇದು ಸಹ ಇಲ್ಲ. ಮುಂದಿನ ಬಾರಿ BJPಯಿಂದ ಟಿಕೆಟ್ಗೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಖಂಡಿತ ನನಗೆ ಪಕ್ಷದಿಂದ ಟಿಕೆಟನ್ನು ಕೊಟ್ಟರೆ MLA ಎಲೆಕ್ಷನ್ಗೆ ಈ ಸತಿ ಪಾರ್ಟಿಸಿಪೇಟ್ ಮಾಡಿ ನಾನು ಎಲೆಕ್ಷನನ್ನು ಗೆಲ್ತೇನೆ ಎಂಬ ನಂಬಿಕೆ ಸಹ ನನ್ನಲ್ಲಿ ಇದೆ. ಹಾಗೆ ಟಿಕೆಟ್ ನನಗೆ ವರಿಷ್ಠರು ಕೂಡ ಕೊಡ್ತಾರೆ ಎಂಬ ನಂಬಿಕೆ ಸಹ ಇದೆ. ಚಿತ್ರರಂಗದಲ್ಲಿ ನಂಗೆ ಒಳ್ಳೆಯ ನೆಲೆ ಸಿಕ್ಕಿದೆ. ಆದರೆ ಈಗ ನಾನು ಚಿತ್ರಗಳಲ್ಲಿ ಅಭಿನಯಿಸೋದು ಇದರಲ್ಲಿ ನಾನು ಕಂಪ್ಲೀಟಾಗಿ ರಾಜಕೀಯಕ್ಕೆ ಬಂದಿರೋದ್ರಿಂದ ಸಂಪೂರ್ಣ ರಾಜಕೀಯವನ್ನು ಮತ್ತು ಜನಸೇವೆಯನ್ನು ಮಾಡಬೇಕು ಅನ್ನೋ ನಿರ್ಧಾರವನ್ನು ಮಾಡಿದ್ದೇನೆ ಅಂತೇಳಿ sumalatha ಈ ಮೂಲಕ ಹೇಳ್ತಾರೆ. ಹಾಗಾಗಿ ಈ ಮೂಲಕ sumalatha ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಸದ್ಯ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.